ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ಗುರು ಪೌರ್ಣಮಿಯ ಶುಭಾಶಯಗಳು. ಪ್ರತಿ ಒಬ್ಬರ ಜೀವನದಲ್ಲಿ ಅವರ ತಂದೆ ತಾಯಿ ನಂತರ ಜೀವನಕ್ಕೆ ಮಾರ್ಗದರ್ಶನ ನೀಡುವಂತಹ ಒಂದು ದಾರಿದೀಪವಾಗಿ ಬಾಳಲ್ಲಿ ಒಂದು ಹೊಸ ಬೆಳಕನ್ನು ತುಂಬಲು ಪ್ರತಿಯೊಬ್ಬರ ಜೀವನದಲ್ಲಿ ಗುರುಗಳು ಇರ್ತಾರೆ. ಆ ಗುರುವನ್ನು ನೆನೆಯುತ್ತಾ ಗುರುಗಳಿಗೆ ಸಾಷ್ಟಾಂಗ ಪಾದಗಳಿಗೆ ನಮಸ್ಕಾರವನ್ನು ಸಲ್ಲಿಸುತ್ತಾ ಈ ದಿನ ನಾವು ನಮ್ಮ ವಿಡಿಯೋವನ್ನು ಆರಂಭಿಸೋಣ. ಗುರು ಪೌರ್ಣಮಿಯ ನಂತರ ಕುಂಭರಾಶಿಯವರಿಗೆ ಯಾವ ರೀತಿ ಅನುಕೂಲ ಫಲಗಳು ಇದೆ ಅನ್ನುವಂತಹ ವಿಷಯಗಳು ನಾವು ನೋಡುವುದಾದರೆ, ಮುಂಚೆ ಈ ಕುಂಭರಾಶಿಯಲ್ಲಿ ಜನಿಸಿರುವಂತಹ ವ್ಯಕ್ತಿಗಳ ಕೆಲವೊಂದು ಲಕ್ಷಣಗಳು ಯಾವ ರೀತಿ ಇವರಿಗೆ ಬರುವಂತಹ ದಿನಗಳಲ್ಲಿ ಇವರಿಗೆ ಅದೃಷ್ಟವಾಗುತ್ತಾ ಅಥವಾ ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗುವಂತಹ ತಗೊಳ್ಳುವಂತಹ ಕೆಲವೊಂದು ಜ ಜಾಗರೂಕತೆಗಳಾಗುತ್ತಾ ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಕುಂಭರಾಶಿ ಕುಂಬಿದ ಅಂದರೆ ತುಂಬಿದ ಒಂದು ಕೊಡ, ತುಂಬಿದ ಒಂದು ಪಾತ್ರೆ. ಇವರ ಮನಸ್ಸು ಕೂಡ ಒಂದು ತುಂಬಿದ ಕೊಡದಂತೆ ಎಲ್ಲ ವಿಷಯಗಳಲ್ಲಿ ಅದ್ಭುತವಾಗಿರುತ್ತೆ. ಆ ಜ್ಞಾನದಲ್ಲಾಗಿರಬಹುದು, ಜ್ಞಾನ ವಿಸ್ಡಮ್ ಅಂತ ಹೇಳ್ತಾರಲ್ವ, ಆ ಜ್ಞಾನವನ್ನು ತುಂಬಿರುವಂತಹ ಕೊಡ, ಜವಾಬ್ದಾರಿಗಳನ್ನು ತುಂಬಿರುವಂತಹ ಕೊಡ, ಕಷ್ಟಗಳಿಂದ ಹಂತ ಹಂತವಾಗಿ ಈ ಸಕಲ ಸಂಪತ್ತು ಐಶ್ವರ್ಯಗಳನ್ನು ಪಡೆಯುವಂತಹ ಒಂದು ಕೊಡ ಆಗಿರುತ್ತೆ ಈ ಕುಂಭರಾಶಿಯ ಚಿಹ್ನ. ಮಹರ್ಜಾತಕರು ಅಂತಲೇ ಹೇಳ್ಬೋದು, ಅದೃಷ್ಟವಂತರು ಅಂತಲೇ ಹೇಳ್ಬೋದು ಈ ಕುಂಭರಾಶಿಯವರು. ಇವರಿಗೆ ದೈವಾನುಗ್ರಹ, ಇವರ ಈಗಿರುವಂತಹ ಒಳ್ಳೆಯ ಮನಸ್ಸಿಗೆ ಆ ದೇವರ ಕೃಪೆ ಸದಾ ಇರುತ್ತದೆ. ಒಂದು ಅದ್ಭುತವಾಗಿರುವಂತಹ ಜೀವನವನ್ನು ಕಟ್ಕೊಳ್ಳೋಕೆ ಬೇಕಾಗಿರುವಂತಹ ಎಲ್ಲಿ ಎಲ್ಲ ಶಕ್ತಿ ಸಾಮರ್ಥ್ಯಗಳನ್ನು, ಪ್ರತಿಭೆಯನ್ನು ಹೊಂದಿರುವಂತಹ, ಗುಣಗಳನ್ನು ಹೊಂದಿರುವಂತಹ ರಾಶಿಯವರು ಕುಂಭರಾಶಿಯವರು ಆಗಿರ್ತಾರೆ. ಆದರೆ ಕೆಲವೊಂದು ಅನಿವಾರ್ಯ ಕಾರಣಗಳ ಮುಖಾಂತರ ಅಥವಾ ಸ್ವಯಂಕೃತ ಅಪರಾಧಗಳ ಮುಖಾಂತರ ಅಥವಾ ಅವರು ಮಾಡಬೇಕಾಗಿರುವಂತಹ ಶಕ್ತಿಯಲ್ಲಿ ಬೇಕಾಗಿರುವಂತಹ ಸಾಮರ್ಥ್ಯವನ್ನು, ಬೇಕಾಗಿರುವಂತಹ ಶಕ್ತಿಯನ್ನು ಇಡಲು ವಿಫಲರಾಗುವಂತಹ ಮುಖಾಂತರ ಇವರ ಜೀವನದಲ್ಲಿ ಅಭಿವೃದ್ಧಿ ಅನ್ನುವುದು ಸ್ವಲ್ಪ ತಡವಾಗಬಹುದು, ವಿಳಂಬವಾಗಬಹುದು. ಅಷ್ಟೇ ಅಲ್ಲ, ಇವರಲ್ಲಿರುವಂತಹ ಒಳ್ಳೆಯತನಕ್ಕೆ ನಾ ಜನ ಮೋಸ ಮಾಡುವುದಕ್ಕೆ ಸತತವೂ ಪ್ರಯತ್ನ ಮಾಡ್ತಾ ಇರ್ತಾರೆ. ಇವರ ಅಭಿವೃದ್ಧಿಗೆ ಅಡೆತಡೆಗಳನ್ನು ಸೃಷ್ಟಿ ಮಾಡ್ತಾನೆ ಇರ್ತಾರೆ. ಆದ್ದರಿಂದ ಸ್ವಲ್ಪ ಈ ಯಶಸ್ಸನ್ನು ಕಾಣಲು, ಜೀವನದಲ್ಲಿ ಶೀಘ್ರವಾಗಿ ಅಭಿವೃದ್ಧಿಯನ್ನು ಕಾಣಲು ಇವರು ಸ್ವಲ್ಪ ವಿಳಂಬವಾಗುತ್ತೆ. ಯಾಕಂದರೆ ಕೆಲವೊಬ್ಬನ ಈ ಮುಖವಾಡಗಳು ತಿಳ್ಕೊಳ್ಳೋದಕ್ಕೆ ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರು ನಮ್ಮವರು, ಯಾರು ಬೇರೆಯವರು ಅಂತ ತಿಳ್ಕೊಳ್ಳೋದಕ್ಕೆ ಇವರಿಗೆ ಟೈಮ್ ಅಂತ ಸ್ವಲ್ಪ ಹಿಡಿಯುತ್ತೆ. ಆದ್ದರಿಂದ ಈ ಜೀವನದಲ್ಲಿ ಸ್ಥಿರತ್ವವನ್ನು, ವೈವಾಹಿಕ ಜೀವನವನ್ನು ಆರಂಭಿಸಲು ಇವರ ಜೀವನದಲ್ಲಿ ತಡವಾಗ್ತಾ ಇರುತ್ತೆ. ಮುಖ್ಯವಾಗಿ ಇಂತಹ ಅದೃಷ್ಟವಂತರು ಈ ವಿಷಯಗಳಲ್ಲಿ ಸ್ವಲ್ಪ ಹುಷಾರಾಗಿದ್ದರೆ, ಸ್ವಯಂಕೃತ ಅಪರಾಧ ಅಪರಾಧಗಳಿಂದಾಗಿರಬಹುದು, ಈ ಕೃಷಿ ಲೋಪದಿಂದ ಅಂದರೆ ಪ್ರಯತ್ನ ಲೋಪದಿಂದ ಇವರು ಏನಾದರೂ ಹೊರಗಡೆ ಬಂದರೆ ಇಂತಹ ಅದೃಷ್ಟವಂತರು ಯಾವ ರಾಶಿಯಲ್ಲೂ ಕೂಡ ಇರೋದಕ್ಕೆ ಸಾಧ್ಯವಿಲ್ಲ. ಇವರ ಮಿನ ಮನಸ್ಸು ಅನ್ನೋದು ತುಂಬ ವಿಶಾಲವಾಗಿರುತ್ತೆ, ಉದಾರವಾಗಿರುವಂತಹ ಸ್ವಭಾವ. ನಾಲ್ಕು ಜನಕ್ಕೆ ಸಹಾಯ ಮಾಡಬೇಕು, ಹತ್ತು ಜನಕ್ಕೆ ಒಳ್ಳೇದು ಮಾಡಬೇಕು ಅನ್ನುವಂತಹ ಒಂದು ಒಳ್ಳೆಯ ಗುಣವನ್ನು ಇಟ್ಕೊಂಡಿರುವಂತಹ ಸ್ವಭಾವ ನಮ್ಮ ಕುಂಭರಾಶಿಯವರಿಗೆ ಇರುತ್ತೆ. ಆದ್ದರಿಂದನೇ ಇವರು ಇವರನ್ನು ತುಂಬಿದ ಕೊಡ ಅಂತ ಹೇಳ್ತಾರೆ. ಇವರ ರಾಶಿಯ ಚಿಹ್ನೆಯು ಕೂಡ ತುಂಬಿದ ಕೊಡ, ಕುಂಭ ಅಂತ ಹೇಳ್ತಾ ಇರ್ತೇವೆ. ಈ ವ್ಯಕ್ತಿಗಳು ಯಾವ ವ್ಯಕ್ತಿಗಳೊಂದಿಗೆ ಸೇರಿದರೆ ಆ ರೀತಿ ಒಂದು ರೀತಿ ತುಂಬ ಬೇಗ ಬೆರ್ಕೊಂಡು ಬಿಡ್ತಾರೆ. ಆ ವಾತಾವರಣಕ್ಕಾಗಿರಬಹುದು, ಆ ಪರಿಸ್ಥಿತಿಗಳಿಗಾಗಿರ್ಬೋದು, ಸಿಚುವೇಶನ್ಗೆ ತಕ್ಕಂತೆ, ಮನುಷ್ಯರಿಗೆ ತಕ್ಕಂತೆ ತಮ್ಮನ್ನು ತಾವು ಬದಲಾಯಿಸುವಂತಹ ಬದಲಾಯಿಸ್ಕೊಳ್ಳುವಂತಹ ಒಂದು ಅದ್ಭುತವಾಗಿರುವಂತಹ ಒಂದು ನೇಚರ್. ಅಂದರೆ ಎಂತಹ ವ್ಯಕ್ತಿಗಳ ಜೊತೆಯಾದರೂ, ಎಂತಹ ಪ್ರ ವಾತಾವರಣದಿಂದಾದರೂ ಇವರು ತಮ್ಮನ್ನು ತಾವು ಆ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಬದಲಾಯಿಸಿಕೊಂಡು ಆ ಪರಿಸ್ಥಿತಿಗಳನ್ನು, ಆ ವ್ಯಕ್ತಿಗಳನ್ನು ಅರ್ಥ ಮಾಡಿಕೊಂಡು ಅವರೊಂದಿಗೆ ಸ್ನೇಹ ಸಹಕಾರವನ್ನು ಪಡೆದು ಇವರ ವಿಷಯಗಳಲ್ಲಾಗಿರ್ಬೋದು, ಅವರಿಗೆ ಸಹಕಾರ ನೀಡುವುದರಲ್ಲಾಗಿರ್ಬೋದು ಕುಂಭರಾಶಿಯವರು ಅದ್ಭುತವಾಗಿ ತಮ್ಮ ಅಂದರೆ ಒಂದು ಕಾಂಪ್ರಮೈಸಿಂಗ್ ನೇಚರ್, ಒಂದು ಅಡಾಪ್ಟಿಂಗ್ ನೇಚರ್, ಒಂದು ಫ್ಲೆಕ್ಸಿಬಿಲಿಟಿ ನೇಚರನ್ನು ನಾವು ಕುಂಭರಾಶಿಯಲ್ಲಿ ನೋಡಬಹುದು. ಇವರಿಗೆ ಇರುವಂತಹ ತಿಳುವಳಿಕೆ, ಜ್ಞಾನ, ಸು ಈ ಗೈಡೆನ್ಸ್ ಕೊಡುವುದು, ಸಲಹೆಗಳು ಕೊಡುವುದು, ಸಜೆಷನ್ಸ್ ಕೊಡುವುದು ಅಪಾರವಾಗಿರುತ್ತೆ. ಮುಖ್ಯವಾಗಿ ಇಂಥವರ ವ್ಯಕ್ತಿಗಳ ಕುಂಭರಾಶಿಯವರ ಸಲಹೆಗಳನ್ನು ಮತ್ತು ಸಹಕಾರವನ್ನು ಪಡೆದರೆ ಎಂತಹ ಸುಸಾಧ್ಯವಾಗಿರುವಂತಹ ಸಮಸ್ಯೆಗಳಿಗೆ ಆದರೂ ಪರಿಷ್ಕಾರ ನೀಡುವಂತಹ ಒಂದು ಜಾಣ್ಮೆತನೆಯನ್ನು, ಸ್ಟ್ರಾಟಜಿ, ಒಂದು ಮೈಂಡ್ಸೆಟನ್ನು ಇಟ್ಕೊಂಡಿರ್ತಾರೆ. ಈಗ ನಮ್ಮ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ, ಯಾವುದಾದ್ರೂ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ನಮ್ಮ ಪಕ್ಕದಲ್ಲಿ ಒಬ್ಬ ಕುಂಭರಾಶಿಯವರಿದ್ದರೆ ಸಾಕು.
ಅತಿ ಬೇಗ ನಾವು ಅತ್ಯುನ್ನತ ಸ್ಥಿತಿಗೆ ಸೇರ್ಕೊ ಸೇರ್ತೇವೆ, ಅದರ ಜೊತೆಗೆ ಅವರು ಕೂಡ ಅತ್ಯುನ್ನತ ಸ್ಥಿತಿಗೆ ಸೇರ್ತಾರೆ. ಅಂದರೆ ಈಗ ನೋಡಿ, ದೊಡ್ಡ ದೊಡ್ಡ ಉನ್ನತ ಹುದ್ದೆಗಳಲ್ಲಿರುವಂತಹ ವ್ಯಕ್ತಿಗಳಿಗೆ ಇವರ ಸಹಕಾರ, ಇವರನ್ನು ಅಸಿಸ್ಟೆಂಟಾಗಿ, ಪರ್ಸ್ನಲ್ ಅಸಿಸ್ಟೆಂಟಾಗಿ, ಸೆಕ್ರೆಟರಿಯಾಗಿ ನೇಮಕ ಮಾಡಿಕೊಂಡ್ರೆ ನಿಜವಾಗ್ಲೂ ಅವರು ತಮ್ಮ ಜೀವನದಲ್ಲಿ the top ಪೊಸಿಷನ್ಗೆ ಹೋಗ್ಬೋದು. ಅಂತಹ ಮಾರ್ಗದರ್ಶನ ನೀಡುವಂತಹ ವ್ಯಕ್ತಿಗಳು ಕುಂಭರಾಶಿಯವರಾಗಿರ್ತಾರೆ. ಈಗ ಪಾಲಿಟಿಷಿಯನ್ಸ್ ಆಗಿರ್ಬೋದು, ಫಿಲಮ್ ಇಂಡಸ್ಟ್ರಿಯಲ್ಲಿರುವಂತಹ ಸ್ಟಾರ್ಸ್ ಆಗಿರ್ಬೋದು, ಅಥವಾ ಕ್ರೀಡಾಪಟುಗಳಾಗಿರ್ಬೋದು, ಅಥವಾ ಕೆಲವೊಂದು ವಿಷಯಗಳಲ್ಲಿ ಈ ಹಣಕಾಸಿನ ವ್ಯವಹಾರಗಳು ಮಾಡೋ ಬಿಸ್ನೆಸ್ ಮ್ಯಾಗ್ನೆಟ್ಸ್ ಆಗಿರಬಹುದು. ಇಂತಹ ವ್ಯಕ್ತಿಗಳು ಪಕ್ಕೆಯಲ್ಲಿದ್ದರೆ, ವ್ಯಾಪಾರದಲ್ಲಾಗಿರ್ಬೋದು, ವ್ಯವಹಾರಗಳಲ್ಲಾಗಿರಬಹುದು, ಇಂತಹ ವ್ಯಕ್ತಿಗಳ ಸಲಹೆಗಳ ಮುಖಾಂತರ, ಸಜೆಷನ್ಸ್ ಮುಖಾಂತರ, ಮಾರ್ಗದರ್ಶನ ಮುಖಾಂತರ ನಾವು ಪರ್ಟಿಕ್ಯುಲರಾಗಿ ಅದ್ಭುತವಾಗಿರುವಂತಹ ಯಶಸ್ಸನ್ನು ಕಾಣಬಹುದು. ಮುಖ್ಯವಾಗಿ ನೋಡಿದರೆ ಕುಂಭರಾಶಿ ಈ ಪುರುಷರಿಗೆ ತುಂಬ ಬಲ ಇರುತ್ತೆ, ಆತ್ಮಸ್ಥೈರ್ಯ, ಧೈರ್ಯ, ಬಲ ಇರುತ್ತೆ. ಆ ತಿಳುವಳಿಕೆ ವಿಷಯದಲ್ಲಿ ಬಂದಾಗ ಕುಂಭರಾಶಿಯಲ್ಲಿ ಹುಟ್ಟಿರುವಂತಹ ಮಹಿಳೆಯರಿಗೆ, ಸ್ತ್ರೀಯರಿಗೆ ಅದ್ಭುತವಾಗಿರುತ್ತೆ. ಒಂದು ಸಮಸ್ಯೆಗೆ ಸೂಕ್ತವಾದ ಪರಿಷ್ಕಾರವನ್ನು ಹುಡುಕುವಂತಹ ವ್ಯಕ್ತಿಗಳು ಕುಂಭರಾಶಿಯವರು ಆಗಿರುತ್ತಾರೆ. ಕುಂಭರಾಶಿಯವರದ್ದು ಎಂತಹ ಜಾತಕ ಅಂದರೆ, ಇವರು ಕುತ್ಕೊಂಡಿರುವಂತಹ ಪ್ಲೇಸಲ್ಲೇ ಅವರು ತಮಗೆ ಬೇಕಾಗಿರುವಂತಹ ಸಂಪಾದನೆಯನ್ನು ಹುಡುಕಿ ಹುಡುಕೊಳ್ಳುವಂತಹ ಒಂದು ಅದ್ಭುತವಾಗಿರುವಂತಹ ನಿಪುಣತೆಯನ್ನು, ಮಾತಿನ ಈ ಒಂದು ಅದ್ಭುತವಾಗಿರುವಂತಹ ವಾಕ್ಚಾತುರ್ಯವನ್ನು ಹೊಂದಿರುತ್ತಾರೆ. ಇವರಿಗೆ ದೈವಾನುಗ್ರಹ ಎಂತಹ ಅಪಘಾತಗಳಿಂದ, ಎಂತಹ ಸಮಸ್ಯೆಗಳಿಂದ ಹೊರಗಡೆ ಬಂದು, ಬಟ್ ಎಂತಹ ಸಿಚುವೇಶನ್ ಬಂದ್ರೂ ಇವರಿಗೆ ತಿನ್ನೋದಕ್ಕೆ, ಊಟಕ್ಕೆ ಮತ್ತು ಮಲಗೋಕ್ಕೆ, ಹಾಕೊಳ್ಳೋ ಬಟ್ಟೆಗೆ ಯಾವತ್ತೂ ಕಮ್ಮಿ ಮಾಡಲ್ಲ ಆ ಭಗವಂತರು. ಹಣಕಾಸಿನ ವಿಷಯಗಳಲ್ಲಿ ಮತ್ತಿತರ ವಿಷಯಗಳಲ್ಲಿ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿಬಿಟ್ಟು ಆ ಪರಿಸ್ಥಿತಿಗಳ ತಕ್ಕಂತೆ ಸ್ವಲ್ಪ ಸಮಸ್ಯೆಗಳು ಬರಬಹುದೇನೋ, ಆದರೆ ಇವರಿಗಿರುವಂತಹ ಒಂದು ಉದಾತ್ತ ಹೃದಯದಿಂದ ಅದ್ಭುತವಾಗಿರುವಂತಹ ಒಂದು ನಾಲ್ಕು ಜನಕ್ಕೆ ಪರ ಉಪಕಾರ ಮಾಡುವಂತಹ ಒಂದು ಒಳ್ಳೆಯ ಗುಣದಿಂದ ಈ ದೇವರ ಅನುಗ್ರಹ ಅದ್ಭುತವಾಗಿ ಕುಂಭರಾಶಿಯವರಿಗೆ ಇರುತ್ತೆ. ಒಳ್ಳೆಯ ಪಾಪ ಪುಣ್ಯ ಅನ್ನುವಂತಹ ಒಂದು ವಿಷಯಗಳು, ಪ್ರೇ ಪ್ರೀತಿ ಅಭಿಮಾನಗಳು, ಬಂಧುಗಳ ಮೇಲೆ ನೀವು ಕೊಡ್ತಾ ಇರುವಂತಹ ಆತಿಥ್ಯ, ಅಭಾಗ್ಯರಿಗೆ ಅಭಾಗ್ಯರಿಗೆ ಅನ್ನದಾನ ನೀಡುವಂತಹ ಒಂದು ದಯಾ ಹೃದಯಗಳು, ಮಾತೃ ಹೃದಯಗಳು ಅಂತಾನೂ ನಾವು ಕುಂಭರಾಶಿಯವರನ್ನು ಹೇಳಬಹುದು. ಆದರೆ ಕೊನ ಸ ಕೆಲವು ಸಂದರ್ಭಗಳಲ್ಲಿ ಇವರ ಮನಸ್ ಈ ಮನಸ್ಥಿತಿ ಅನ್ನೋದು, ವ್ಯಕ್ತಿತ್ವ ಅನ್ನೋದು ಈ ಪುಟ್ಟ ಮಕ್ಕಳ ಥರ ಇರುತ್ತೆ. ಅಂದರೆ ಯೋಚನೆ ಮಾಡಿ, ಅವರಲ್ಲಿ ಯಾವುದೇ ರೀತಿ ಕಲ್ಮಶ ಇಲ್ಲದೆ ಒಳ್ಳೆಯ ಮನಸ್ಸು ಇರುವಂತಹ ವ್ಯಕ್ತಿಗಳು ಕುಂಭರಾಶಿಯವರು ಆಗಿರುತ್ತಾರೆ. ಅಂದರೆ ಅವರಲ್ಲಿ ಎಷ್ಟೇ ಬಾಧೆ, ಎಷ್ಟೇ ಕಷ್ಟಗಳು, ಎಷ್ಟು ನೋವುಗಳು ಇದ್ರೂ ಹೊರಗಡೆ ಸಂತೋಷವಾಗಿ ತಮ್ಮ ಸುತ್ತಮುತ್ತಲಿರುವಂತಹ ವ್ಯಕ್ತಿಗಳು ಸಂತೋಷವಾಗಿರಬೇಕೆಂದು ಭಾವಿಸುವಂತಹ ಆ ಗರಳಕಂಠ ಈಶ್ವರನ ಸ್ವಭಾವವನ್ನು ಹೊಂದಿರುತ್ತಾರೆ. ಗರಳದಲ್ಲಿ ಈ ಎಷ್ಟು ವಿಷವಿದ್ದರೂ ಕೂಡ ಭಕ್ತರಿಗೆ ಅಭಯವನ್ನು ನೀಡುವಂತಹ, ಕಾಪಾಡುವಂತಹ ಪರಮೇಶ್ವರನು ಆ ನೀಲಕಂಠ. ಆದರೆ ಈ ಕುಂಭರಾಶಿಯವರು ತಮ್ಮಲ್ಲಿರುವಂತಹ ಕಷ್ಟಗಳನ್ನು, ನಷ್ಟಗಳನ್ನು, ನೋವುಗಳನ್ನು ನುಂಗಿ ಹೊರಗಡೆ ತಮ್ಮ ಕುಟುಂಬ ಚೆನ್ನಾಗಿರಬೇಕು, ಕುಟುಂಬಸ್ಥರು ಚೆನ್ನಾಗಿರಬೇಕು, ಕುಟುಂಬ ಸದಸ್ಯರು ಚೆನ್ನಾಗಿರಬೇಕು ಅಂತ ಪ್ರತಿನಿತ್ಯವೂ ಕೂಡ ಹಾರ್ಡ್ ವರ್ಕಿಂಗ್ ನೇಚರ್ನ ಕಷ್ಟಪಟ್ಟು ದುಡಿಯುವಂತಹ ಸ್ವಭಾವವನ್ನು ಹೊಂದಿರುತ್ತಾರೆ ಕುಂಭರಾಶಿಯವರು. ದಪ್ಪ ತಪ್ಪಾಗಿ ತಿಳಿಯಬೇಡಿ, ಏಕೆಂದರೆ ಸಂದರ್ಭೋಚಿತವಾಗಿ ನಾನು ಪರಮೇಶ್ವರನ ಇಲ್ಲಿ ತಂದಿದ್ದೇನೆ ಅಷ್ಟೇ ಬಿಟ್ಟು ಆ ಪರಮೇಶ್ವರನಿಗೆ ಹೋಲಿಸುವಂತಹ ಶಕ್ತಿ ಸಾಮರ್ಥ್ಯಗಳು ನನಗಿಲ್ಲ ಅಂತ ಹೇಳ್ತಾ, ಈ ಕುಂಭರಾಶಿಗಿರುವಂತಹ ಗುಣಗಳು ಆ ರೀತಿ ಒಂದು ದೈವತ್ವವನ್ನು ಹೊಂದಿರುತ್ತೆ ಅಂತ ಹೇಳೋದೇ ನನ್ನ ಪ್ರಯತ್ನವಾಗಿರುತ್ತೆ. ಮುಖ್ಯವಾಗಿ ಈ ವ್ಯಕ್ತಿಗಳು ಯಾರನ್ನಾದರೂ ಅಭಿಮಾನಿಸೋದಕ್ಕೆ, ಇಷ್ಟಪಡೋದಕ್ಕೆ ಅಥವಾ ಗೌರವ ಗೌರವಿಸೋದಕ್ಕೆ ಆರಂಭ ಮಾಡಿದರೆ ಅಂತಹ ವ್ಯಕ್ತಿಗಳಿಗೋಸ್ಕರ ಏನನ್ನಾದರೂ ತ್ಯಾಗ ಮಾಡಲು, ಏನನ್ನಾದರೂ ಯಾವುದೇ ಸಾಧನೆಯನ್ನು ಮಾಡಲು ಇವರು ಹಿಂದೆ ಮುಂದೆ ನೋಡಲ್ಲ. ಆ ರೀತಿ ಅಷ್ಟು ಅಭಿಮಾನವನ್ನು, ಅಷ್ಟು ಗೌರವವನ್ನು ತುಂಬಿರುವಂತಹ ವ್ಯಕ್ತಿಗಳು ಈ ಕುಂಭರಾಶಿಯವರು ಆಗಿರುತ್ತಾರೆ. ಈ ಮುಖ್ಯವಾಗಿ ಈ ಇರುವಂತಹ ಕೆಲವೊಂದು ಲಕ್ಷಣಗಳಿಂದ ಈ ಯಾರತ್ರ ಆದರೂ ನ್ಯಾಯವಾಗಿ ಇರ್ತೀರಾ, ತುಂಬ ನ್ಯಾಯವಾಗಿ ಪ್ರಾಮಾಣಿಕವಾಗಿ ಇರ್ತಾರೆ. ಆದರೆ ಇವರನ್ನು ಮೋಸ ಮಾಡಬೇಕು, ನಂಬಿಕೆ ದ್ರೋಹ ಮಾಡಬೇಕು ಅಂತ ಬಯಸುವಂತಹ ವ್ಯಕ್ತಿಗಳಿಗೆ ಮೋಸ ಹೋಗ್ತಾರೆ ಸದ್ಯಕ್ಕೆ. ಆದರೆ ಕರೆಕ್ಟಾಗಿರೋ ಟೈಮ್ ನೋಡಿಕೊಂಡು ಒಂದು ಕರಿಯಾದ ಗುಣಪಾಠವನ್ನು ಕಲಿಸುವಂತಹ ವ್ಯಕ್ತಿಗಳಲ್ಲಿ ಕುಂಭರಾಶಿಯವರನ್ನು ನೋಡಬಹುದು. ಧೈರ್ಯ ಸಾಹಸಗಳಿಂದ, ಆತ್ಮವಿಶ್ವಾಸದಿಂದ ಯಾವುದೇ ಸಮಸ್ಯೆ ಬಂದ್ರೂ ಇವರು ಅದನ್ನು ತಳ್ಳಿಕೊಂಡು ಅದನ್ನು ಕೆಳಗಡೆ ಬೀಳಿಸಿ ಹೋಗಿ ಗುರಿಯನ್ನು ಮುಟ್ಟಲು ತಾ ಅಂದರೆ ಸಾಹಸ ಮಾಡುವಂತಹ ವ್ಯಕ್ತಿಗಳು ಕುಂಭರಾಶಿಯವರು ಅಂತಲೂ ಹೇಳಬಹುದು. ಎಲ್ಲಿ ಹೋದ್ರೂ ಇವರಿಗೆ ಆಹಾರಕ್ಕೆ ಕಮ್ಮಿ ಇರೋಲ್ಲ. ಮುಖ್ಯವಾಗಿ ಈ ಆಹಾರ ಪ್ರಿಯರು ಆಗಿರುತ್ತಾರೆ, ಆಹಾರವನ್ನು ಇಷ್ಟ ಇಷ್ಟಪಡುವಂತಹ ವ್ಯಕ್ತಿಗಳಾಗಿರ್ತಾರೆ. ಮುಖ್ಯವಾಗಿ ಈ ಆಹಾ ಈ ಕೆಲವೊಂದು ಸಂದರ್ಭಗಳಲ್ಲಿ ಎಷ್ಟೇ ಡೈಟ್ ಕಂಟ್ರೋಲ್ ಮಾಡೋಣ, ಎಷ್ಟೇ ಕಮ್ಮಿ ಮಾಡೋಣ, ಆರೋಗ್ಯ ಹಿತದೃಷ್ಟಿಯಲ್ಲಿ ಆ ಕೆಲವೊಂದು ಯೋಚನೆಗಳು ಮನಸ್ಸಲ್ಲಿದ್ರೂ ಆಹಾರ ಮುಂದೆ ಬಂದಾಗ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಇವರಿಗೆ ಇಷ್ಟ ಇರೋಲ್ಲ. ಸೊ ಆದ್ದರಿಂದ ಸ್ವಲ್ಪ ಫುಡೀಸ್ ಅಂತಲೇ ಹೇಳ್ಬೋದು. ಬಟ್ ವಯಸ್ಸಾಗದಂತೆ, ತೂಕ ಹೆಚ್ಚಾಗದಂತೆ ವಯಸ್ಸಾಗ್ತಾ ಆಗ್ತಾ ತೂಕ ಹೆಚ್ಚಾಗದಂತೆ ಈ ಶಾರೀರಿಕ ದೈಹಿಕ ವ್ಯಾಯಾಮ ಮಾಡೋದು, ಸ್ವಲ್ಪ ಡೈಟ್ ಕಂಟ್ರೋಲ್ ಮಾಡೋದು ಆರೋ ಅನಾರೋಗ್ಯ ಸಮಸ್ಯೆಗಳು ಬರದೇ ಇರೋದಕ್ಕೆ ಕಾರಣವಾಗುತ್ತೆ. ಈಗ ನಡೀತಾ ಇರುವಂತಹ ಒಂದು ಸಂಚಾರ ನೋಡುವುದಾದರೆ ಪ್ರಸ್ತುತ ದಿನ ಅಂದರೆ ಬದಲಾ ಈಗ ಶನಿ ಪರಮಾತ್ಮನ ಕೆಲವೊಂದು ಮಧ್ಯದಲ್ಲಿ ಆತಂಕಗಳು ಸೃಷ್ಟಿ ಮಾಡ್ತಾ ಇದ್ದಾರೆ. ಧನಸ್ಥಾನದಲ್ಲಿ, ಕುಟುಂಬ ಸ್ಥಾನದಲ್ಲಿರುವಂತಹ ಶನಿ ಪರಮಾತ್ಮರು ಮುಖ್ಯವಾಗಿ ಈ ಸಂದರ್ಭದಲ್ಲಿ ಕುಂಭರಾಶಿಯವರು ಹಣಕಾಸಿನ ವಿಷಯಗಳಲ್ಲಾಗಿರಬಹುದು, ಯಾರಿಗಾದರೂ ಕೆಲವೊಂದು ಆಶ್ವಾಸನೆ ಕೊಡುವಂತಹ ವಿಷಯಗಳಲ್ಲಾಗಿರ್ಬೋದು, ಪ್ರಾಮಿಸ್ ಮಾಡುವಂತಹ, ಗ್ಯಾರಂಟಿ ಕೊಡ್ತಾ ಇದ್ದೀನಿ, ನಾನಿದ್ದೀನಿ, ನೀನು ಹೋಗು, ಅಥವಾ ನಾನು ಜವಾಬ್ದಾರಿ ತಗೊಳ್ತೀನಿ ಅಂತ ಕೆಲವೊಂದು ವಿಷಯಗಳಲ್ಲಿ ಇವರು ಜವಾಬ್ದಾರಿತನದಿಂದ ಕೆಲವೊಂದಕ್ಕೆ ಹೆಲ್ಪ್ ಮಾಡೋದು ಅಥವಾ ಲೋನ್ ಕೊಡಿಸೋದು, ಇಂತಹ ವಿಷಯಗಳಿಗೆ ಎಷ್ಟು ದೂರ ಇದ್ದರೆ ಅಷ್ಟು ಒಳ್ಳೆಯದು. ಹಣಕಾಸಿನ ವಿಷಯಗಳಲ್ಲಿ ಯಾರನ್ನೂ ಕೂಡ ಯಾ ಪೂರ್ತಿ ಸಮಾಚಾರವಿಲ್ಲದೆ ಇವರು ನಂಬಿ ಅವರಿಗೆ ಧನ ಸಹಾಯ ಮಾಡುವುದು, ಯಾವುದೇ ಪ್ರೂಫ್ ಇಲ್ಲದೆ ಧನ ಸಹಾಯ ಮಾಡುವುದು ಮುಂದಿನ ದಿನಗಳಲ್ಲಿ ಸಮಸ್ಯೆಗಳನ್ನು ಸೃಷ್ಟಿ ಮಾಡಬಹುದು. ಅದೇ ರೀತಿ ಮಧ್ಯದಲ್ಲಿ ಜವಾಬ್ದಾರಿತನೆಯಿಂದ ಈ ಪರ್ಟಿಕ್ಯುಲರ್ ಆಗಿ ಶ್ಯೂರಿಟಿ ಗ್ಯಾರಂಟಿಗಳು ಕೊಡುವುದು ಕೂಡ ಈ ಸಮಯದಲ್ಲಿ ಮಾಡಬಾರದು. ಅದೇ ರೀತಿ ತಮ್ಮ ಸ್ಥಾಯಿಗೆ ಮೀರಿ ಖರ್ಚುಗಳು ಮಾಡುವುದು, ತಮ್ಮ ಅನಾವಶ್ಯಕವಾಗಿರುವಂತಹ ವಿಷಯಗಳ ಮೇಲೆ ಅನಾವಶ್ಯಕವಾಗಿರುವಂತಹ ಖರ್ಚುಗಳು ಮಾಡುವುದು ಕೂಡ ಸ್ವಲ್ಪ ಅವಾಯ್ಡ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಈ ಸಂದರ್ಭದಲ್ಲಿ ಮಾತನಾಡುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ತಾಳ್ಮೆ ಇರಲಿ.
ಹೋಗಬಾರ್ದು, ಜಂಬಕೋರ್ತನ ಬೇಡ. ಈಗ ನಮ್ಮ ಕಲ್ಚರಲ್ಲಿ ಶೋ ಆಫ್ ನೇಚರ್ ಅನ್ನೋದು ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಅದು ಸಾಲಗಳು ಮಾಡಿದ್ರೂ ಸರಿ ಇ ಎಮ್ ಐಲಿ ಕಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಮ್ಮ ಶಕ್ತಿಗೆ ಮೀರಿ ಲೋನ್ ತಗೊಳ್ಳೋದು, ಶಕ್ತಿಗೆ ಮೀರಿ ಐಫೋನೇ ಬೇಕು, ಸಾಲ ಆದ್ರೂ ಸರಿ ಐಫೋನೇ ಬೇಕು ಅನ್ನುವಂತಹ ಒಂದು ನೇಚರ್ ಬಂದಿದೆ. ನಮ್ಮ ಮಿಡಲ್ ಕ್ಲಾಸ್, ಲೋಯರ್ ಮಿಡಲ್ ಕ್ಲಾಸಲ್ಲಿ ತುಂಬ ಅದು ಅಂದರೆ ಈ ಶೂಸು, ಸ್ನಿಕರ್ಸು, ಸ್ಕೆಚಸ್ ಅಂತ ಹೇಳ್ಬಿಟ್ಟು ಸಾವಿರಾರು ರೂಪಾಯಿಗಳು ಈ ಶೋ ಆಫ್ಗೋಸ್ಕರ ಲೋನ್ಗಳು ಮಾಡಿ ಸಾಲಗಾರ ಸಾಲಗಾರರಾಗ್ತಾ ಇರ್ತಾರೆ. ಈಗ ಕಾರ್ಗು ತ ಕಾರುಗಳು, ಈ ಬ ವೆಹಿಕಲ್ಸ್ಗಳು ಎರಡೂವರೆ ಲಕ್ಷ ಮೂರುವರೆ ಲಕ್ಷ ಬೈಕ್ ಬೇಕು, ಆದರೆ ಡೈರೆಕ್ಟಾಗಿ ಅಮೌಂಟ್ ಇರುತ್ತಾ? ಇಲ್ಲ, ಇ ಎಮ್ ಐ. ಮತ್ತೊಂದು ಎಸ್ ಯು ವಿ ಮೊ ವೆಹಿಕಲ್ಲೇ ಬೇಕು, ಎಸ್ ಯು ವಿನೇ ಬುಕ್ ಮಾಡಬೇಕು, ಯಾಕಂದರೆ ನಾರ್ಮಲ್ ಕಾರಲ್ಲಿ ಆಗಲ್ಲ, ಯಾಕಂದರೆ ನಾವು ತೋರಿಸ್ಕೋಬೇಕಲ್ವ. ಆ ರೀತಿ ಈ ರೀತಿ ಜಂಬಕ್ಕೆ ಹೋಗಿ ಅಥವಾ ಸ್ಥಿತಿಗೆ ಮೀರಿ ಇ ಎಮ್ ಐಗಳು, ಲೋನ್ಗಳು, ಈ ರೀತಿ ವಿಷಯಗಳಿಗೆ ದೂರ ಇರೋದು ತುಂಬ ಒಳ್ಳೆಯದು. ಒಂದೆರಡು ವರ್ಷಗಳ ಕಾಲ ಆಲ್ಮೋಸ್ಟ್ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಿಂದ ಶನಿ ಪರಮಾತ್ಮರು ಹೋಗ್ತಾ ಹೋಗ್ತಾ ಕೆಲವೊಂದು ವಿಷಯಗಳನ್ನು ಇಷ್ಟು ದಿನ ನೀವು ಪಟ್ಟಿರೋದಕ್ಕೆ ಆಲ್ಮೋಸ್ಟ್ ನೀವು ಟೂ ತೌಸಂಡ್ ಟ್ವೆಂಟಿಲಿಂದ ಸಾಕಷ್ಟು ಸಮಸ್ಯೆಗಳನ್ನು ಬಿದ್ದಿದ್ದೀರಾ, ಸಾಕಷ್ಟು ಅವಮಾನಗಳನ್ನು ನೋಡಿದ್ದೀರಾ. ಆದ್ದರಿಂದ ನಿಮ್ಮ ಸ್ಥಿತಿಗೆ ಸ್ಥಾಯಿಗೆ ಮೀರಿ ಸಾಲಗಳು ಮಾಡುವುದು ಅಥವಾ ಒಳ್ ನಿಮ್ಮತನವನ್ನು ತೋರಿಸ್ಕೊಳ್ಳೋದಕ್ಕೆ ಆ ಶೋ ಆಫ್ ನೇಚರ್ನ ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಈ ಸಂದರ್ಭದಲ್ಲಿ ಮಾತನಾಡುವಂತಹ ಸಂದರ್ಭದಲ್ಲಿ ಮುಖ್ಯವಾಗಿ ನಿಮ್ಮ ಈ ಕುಟುಂಬದ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ. You have to focus on your family, what is going on ಅಂತ, ಏನು ನಡೀತಾ ಇದೆ ಫ್ಯಾಮಿಲಿಯಲ್ಲಿ, ನಿಮ್ಮ ಜೀವನ ಸಂಗಾತಿಯ ಬಗ್ಗೆ, ನಿಮ್ಮ ಮಕ್ಕಳ ಅಭಿವೃದ್ಧಿಯ ಬಗ್ಗೆ, ವಿದ್ಯಾಭ್ಯಾಸದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸುವಂತಹ ಸಂದರ್ಭ ಈ ಸಂದರ್ಭವು ಆಗಿರುತ್ತೆ. ಅದರಲ್ಲಿಯೂ ಕೂಡ ನಿಮ್ಮಲ್ಲಿರುವಂತಹ ಕೆಲವೊಂದು ವಿಷಯಗಳು ಅಂದರೆ ನೀವು ಪ್ರೀತಿ ಮಾಡುವಂತಹ ರೀತಿ, ನಿಮ್ಮ ಜ ಜೀವನ ಸಂಗಾತಿಯ ಮೇಲೆ ನಿಮಗಿರುವಂತಹ ಆ ಅಪರೂಪವ ನಿಷ್ಕಲ್ಮಶವಾಗಿರುವಂತಹ ಪ್ರೀತಿ ಒಂದು ರೀತಿ ಜಾಸ್ತಿ ಇರುತ್ತೆ. ಆ ಪ್ರೀತಿ ತೋರಿಸೋದ್ರಲ್ಲಿ, ಆ ಕೇರಿಂಗ್ ನೇಚರಲ್ಲಿ ನೀವು ಈಗ ಮಾಡುವಂತಹ ಕೆಲವೊಂದು ಮಾತುಗಳು ನಿಮ್ಮ ಜೀವನ ಸಂಗಾತಿಗೆ ಅದು ಓವರ್ ಅನ್ನಿಸ್ಬೋದು, ಓವರ್ ಪಾಸಿಟಿವ್ ಅನ್ನಿಸ್ಬೋದು, ಅಥವಾ ಅನುಮಾನ ಸಂದೇಹವೇನೋ ಅನ್ನಿಸ್ಬೋದು. ಆದ್ದರಿಂದ ಸಂಸಾರ ವೈವಾಹಿಕ ಜೀವನದಲ್ಲಿ ಕೆಲವೊಂದು ಬಿರುಕುಗಳು ಬೀಳುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ಓವರ್ ಪಾಸೆಸಿವ್ಗೆ ಅತಿಯಾಗಿ ಪ್ರೀತಿ ಮಾಡಿದರೆ ಏನಾದರೂ ಅಷ್ಟೇ, ಅತಿಯಾದರೆ ಅಲರ್ಜಿ ಆಗುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಅತಿಯಾಗಿ ನೀವು ತೋರಿಸುವಂತಹ ಆ ಪ್ರೀತಿ ನೀವು ನಿಷ್ಕಲ್ಮಶವಾಗಿ ಇದ್ದರೂ ಆಪೋಸಿಟ್ ಇರುವಂತಹ ವ್ಯಕ್ತಿಗಳು ಅದನ್ನು ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ, ನಿಮ್ಮನ್ನು ತಪ್ಪಾಗಿ ಆರೋಪಗಳು ಮಾಡುವುದಕ್ಕೆ ಕಾರಣ ಮಾಡ್ಕೋಬೇಡಿ, ನೀವೇ ಕಾರಣ ಆಗಬೇಡಿ ಅಂತ ಒಂದು ಕಿವಿ ಮಾತನ್ನು ನಿಮಗೆ ಹೇಳ್ತಾ ಇದ್ದೀನಿ. ನಿಮ್ಮ ಈ ಸಂದರ್ಭದಲ್ಲಿ ವೈವಾಹಿಕ ಜೀವನದಲ್ಲಿ ಅನು ಈ ಅನುಮಾನಗಳು ಸಂದೇಹಗಳು ಇಲ್ಲದೆ ನೀವು ನಿಮ್ಮ ವೈವಾಹಿಕ ಜೀವನವನ್ನು ಅತ್ಯಂತ ಅನುರಾಗದಿಂದ ಮುಂದಕ್ಕೆ ತಗೊಂಡೋಗೋಕ್ಕಾಗಿರ್ಬೋದು. ಇನ್ನು ಹೂಡಿಕೆಗಳು ಮಾಡುವಂತಹ ಸಂದರ್ಭಗಳು ಒಳ್ಳೆಯದಾ, ಈ ಟೈಮಲ್ಲಿ ಮಾಡ್ಬೋದಾ? ಮಾಡಬಹುದು. ಆದರೆ ಎಂತಹ ಹೂಡಿಕೆಗಳು ನಿಮ್ಮ ಆದಾಯವನ್ನು, ನೀವಿರುವಂತಹ ಆದಾಯ ಅಥವಾ ನಿಮ್ಮ ಹೂಡಿಕೆಗೆ ಯಾವುದೇ ರಿಸ್ಕ್ ಇಲ್ಲದೆ, ಈಗ ಸ್ಟಾಕ್ಸಲ್ಲಿ ಹಾಕೋದು, ಟ್ರೇಡಲ್ಲಿ ಹಾಕೋದು, ಅದು ಅದೃಷ್ಟ ಅಥವಾ ನಿಮಗೆ ಇರುವಂತಹ ನಾಲೆಡ್ಜ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಥವಾ ಅತ್ಯಾಶಕ್ಕೆ ಹೋದರೆ ಅದು ಬೆಟ್ಟಿಂಗಲ್ಲಿ, ಆನ್ಲೈನ್ ಗೇಮ್ಸ್ ಮುಖಾಂತರ, ದಯವಿಟ್ಟು ಅಂತಹ ವಿಷಯಗಳಿಗೆ ಹೋಗಬೇಡಿ. ಮುಖ್ಯವಾಗಿ ಈ ಹೂಡಿಕೆಗಳ ವಿಷಯದಲ್ಲಿ ನಿಮ್ಮ ನೀವು ಮಾಡ್ತಾ ಇರುವಂಥ ಹೂಡಿಕೆಗೆ ಸ್ವಲ್ಪ ಲಾಭ ಬರುತ್ತೋ ನಷ್ಟ ಬರುತ್ತೋ ಸೆಕೆಂಡ್ರಿ, ಬಟ್ ನಿಮ್ಮ ಹೂಡಿಕೆಗೆ ಯಾವುದೇ ರಿಸ್ಕ್ ಬರಬಾರ್ದು. ಅಂದರೆ ಮುಖ್ಯವಾಗಿ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದು, ಒಂದು ಭೂಮಿ ಮೇಲೆ ಇನ್ವೆಸ್ಟ್ ಮಾಡೋದು, ಅಥವಾ ಕೆಲವೊಂದು ಬಾಂಡ್ಗಳ ಮೇಲೆ ಗೋ ಇನ್ವೆಸ್ಟ್ಮೆಂಟ್ ಮಾಡೋದು, ಫಿಕ್ಸ್ಡ್ ಡಿಪಾಸಿಟ್ಸ್ ಇತ್ಯಾದಿ ವಿಷಯಗಳ ಮೇಲೆ ಹೂಡಿಕೆಗಳು ಮಾಡೋದು ಅನ್ನೋದು ಉತ್ತಮವಾಗಿರುತ್ತೆ. ಇನ್ನು ಸ್ವಂತ ಮನೆಗೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಕುಂಭರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಸಿಹಿ ಸುದ್ದಿ ಅನ್ನೋದು ಕಾದಿರುತ್ತೆ. ಖಂಡಿತವಾಗಿಯೂ ಯಾವ ಮಾಸ ಅದು ಯಾವ ಟೈಮಲ್ಲಿ ಬರುತ್ತೋ ಗೊತ್ತಿಲ್ಲ, ಬಟ್ ಅಂತಹ ಅವಕಾಶಗಳು ಸ್ವಂತ ಗೃಹ ನಿರ್ಮಾಣ ಮಾಡಬೇಕು, ಸ್ವಂತ ಮನೆ ಕನಸನ್ನು ನೆರವೇರಿಸ್ಕೋಬೇಕು ಅನ್ನುವಂತಹ ನಿಮ್ಮ ಕನಸು ನನಸಾಗುವಂತಹ ಟೈಮ್ ಈ ವರ್ಷ ಆಗಿರುತ್ತೆ ಅಂತ ಹೇಳ್ತಾ ಇರುತ್ತೆ. ಆದರೆ ನೀವು ಅಂದ್ಕೊಂಡಿರುವಂತಹ ಕೆಲವು ವಿಷಯಗಳು ಸ್ವಲ್ಪ ಸ್ಲೋ ಆಗಿ ಪ್ರಾಸೆಸ್ ಆಗ್ತಾ ಇರುತ್ತೆ, ಸ್ವಲ್ಪ ನಿಧಾನದಿಂದ ಆಗ್ತಾ ಇರುತ್ತೆ. ಆದರೆ ನೀವು ನಿರಾಶಕ್ಕೆ ಅಥವಾ ಆ ವಿಷಯಗಳಿಗೆ ಫುಲ್ ಸ್ಟಾಪ್ ಇಡೋದಕ್ಕೆ, ಪೂರ್ತಿ ಅಂದರೆ ಕಂಪ್ಲೀಟ್ ಮಾಡೋದಕ್ಕೆ ಟ್ರೈ ಮಾಡೋಕ್ಕೆ ಹೋಗಬೇಡಿ, ಮಧ್ಯದಲ್ಲೇ ನಿಲ್ಲಿಸೋದಕ್ಕೆ ಟ್ರೈ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಲೇಟ್ ಆದ್ರೂ ಡೆಫ್ ಖಂಡಿತವಾಗಿಯೂ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಫಲ ಅನ್ನೋದು ಅದ್ಭುತ ರೀತಿಯಲ್ಲಿ ನಿಮಗೆ ಯಶಸ್ಸನ್ನು ತಂದು ಕೊಡ್ತಾ ಇರುತ್ತೆ. ನೀವು ಕೆಲಸ ನಿಮಗೆ ನೀವು ಮಾಡ್ತಾನೇ ಹೋಗ್ತಾ ಇರಬೇಕು. ಆ ರಿಸಲ್ಟ್ ಬರುತ್ತೆ, ಆ ರಿಸಲ್ಟ್ ಬಂದ ಮೇಲೆ ನಾನು ಹೋಗ್ತೀನಿ ಅಲ್ಲ, ಆ ರಿಸಲ್ಟ್ ಬರೋ ಟೈಮಲ್ಲಿ ಖಂಡಿತವಾಗಿಯೂ ಬರುತ್ತೆ. ಒಂದೊಂದು ಸಾರಿ ಇಮಿಡಿಯೇಟಾಗಿ ಬರುತ್ತೆ, ಕೆಲವೊಮ್ಮೆ ಡಿಲೇ ಆಗ್ಬೋದು. ಬಟ್ ನಿಮ್ಮ ಕೆಲಸವನ್ನು ಮಾತ್ರ ನಿಲ್ಲಿಸಬಾರದು. ಈ ಸಂದರ್ಭದಲ್ಲಿ ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇತು ಕದಾಚನ ಮಾ ಫಲೇಶು ಕದಾಚನ ಅಂತ ಹೇಳಿದ್ದಾರೆ. ಅಂದರೆ ನಿಮ್ಮ ಕೆಲಸ ನೀನು ಮಾಡ್ತಾ ಇರು, ಆ ಫಲವನ್ನು ಆ ಭಗವಂತನಿಗೆ ಬಿಟ್ಟು ಬಿಡು. ಆ ಭಗವಂತನು ಅದು ನಿಮಗೆ ಯಾವ ಸಂದರ್ಭದಲ್ಲಿ ಏನು ಕೊಡಬೇಕು ಅನ್ನುವಂತಹ ಕೆಲವೊಂದು ವಿಷಯಗಳನ್ನು ನಿರ್ಧಾರ ಆಗಿರುತ್ತೆ. ಆದ್ದರಿಂದ ಫಲಗಳನ್ನು ನಿರೀಕ್ಷೆ ಮಾಡದೆ ನಿನ್ನ ಕೆಲ ಕೆಲಸವನ್ನು ಮಾತ್ರ ನೀನು ಹಾರ್ಡ್ ವರ್ಕ್ ನೇಚರಿಂದ ಪ್ರಾಮಾಣಿಕತೆಯಿಂದ ಮಾಡ್ತಾ ಇದ್ದರೆ ನಿಮಗೆ ದೈವಾನುಗ್ರಹ ಪೂರ್ತಿಯಾಗಿ ಇರುತ್ತೆ. ಇನ್ನು ಎರಡು ಸಾವಿರದ ಇಪ್ಪತ್ತ ಇದೊಂದು ಆರು ಏಳು ತಿಂಗಳು, ಇನ್ನು ಎರಡು ಸಾವಿರದ ಇಪ್ಪತ್ತಾರು ಆಲ್ಮೋಸ್ಟ್ ಇನ್ನು ಶನಿ ಸಾಡೆ ಸಾತಿನ ಕೊನೆಯ ದಿನಗಳಲ್ಲಿ ಈ ಶನಿ ಪರಮಾತ್ಮರು ರಾಶ್ಯಾಧಿಪತಿ ಆಗಿರೋದ್ರಿಂದ ಅವರು ಹೋಗ್ತಾ ಹೋಗ್ತಾ ಎಕ್ಸಲೆಂಟ್ ರಿಸಲ್ಟ್ಸ್ ನೀವು coming year two thousand twenty ಸಿಕ್ಸಲ್ಲಿ ನೀವು ಕಾಣಬಹುದು. ನೀವು ಮಾಡುವಂತಹ ಎಂತಹ ಪ್ರಯತ್ನ ಆದ್ರೂ, ವಿದೇಶಿ ಪ್ರಯತ್ನ, ನೂತನ ಉದ್ಯೋಗ ಪ್ರಯತ್ನ, ವಿವಾಹ ಪ್ರಯತ್ನಗಳೆಲ್ಲವೂ ಕೂಡ ಸ್ವಲ್ಪ ನಿಧಾನವಾಗಿ ಪ್ರಾಸೆಸ್ ಆದ್ರೂ ಕೂಡ ಡೆಫಿನೆಟ್ ಆಗಿ ನಿಮಗೆ ಕೂಡಿ ಬರುತ್ತೆ. ಇನ್ನು ಈ ಟೈಮಲ್ಲಿ ಏನಾದರೂ ವ್ಯವಹಾರಗಳು ಮಾಡುವಂತಹ ಸಂದರ್ಭಗಳಲ್ಲಿ ಯಾವುದೇ ಪಾರ್ಟ್ನರ್ಶಿಪ್ ವ್ಯವಹಾರಗಳಿಗೆ ಕೈ ಹಾಕಬೇಡಿ. ಅದು ಸಣ್ಣ ಮಟ್ಟದ ಅಂದರೂ ಸ್ಮಾಲ್ ಇನ್ವೆಸ್ಟ್ಮೆಂಟ್ ರಿಲೇಟೆಡ್ ಆಗಿದ್ರೂ ನೀವು ನಿಮ್ಮ ವ್ಯವಹಾರವನ್ನು ಓನ್ ಆಗಿ ಮಾಡೋದು ಉತ್ತಮ. ಇನ್ನು ಮುಖ್ಯವಾಗಿ ಕುಂಭರಾಶಿಯವರಿಗೆ ಜೀವನದಲ್ಲಿ ಯಾವುದಾದ್ರೂ ಒಂದು ಅದ್ಭುತವಾಗಿರುವಂತಹ ನಿರ್ಧಾರ ತಗೋಬೇಕು. ಕೆಲವೊಂದು ವಿಷಯಗಳಲ್ಲಿ ಮುಖ್ಯವಾಗಿರುವಂತಹ ನಿರ್ಧಾರಗಳು, ಪ್ರಯಾಣಗಳು ಮಾಡಬೇಕಂದ್ರೂ ನಿಮಗೆ ಅದೃಷ್ಟವಾರ ಸೋಮವಾರವಾಗಿರುತ್ತೆ. ನೀವು ಎಲ್ಲಾದರೂ ಹೊರಗಡೆ ಹೋಗೋಕ್ಕೆ ಮುಂಚೆ ವೈಟ್ ಶರ್ಟ್, ವೈಟ್ ಡ್ರೆಸ್ನ ವೇರ್ ಮಾಡಿದ್ರೆ ಅದ್ಭುತವಾಗಿರುವಂತಹ ಫಲಗಳನ್ನು ನೀವು ಕಾಣಬಹುದು ಈ ಸಂದರ್ಭದಲ್ಲಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಿಮಗೆ ಈ ವಿಡಿಯೋ ನಿಮಗೆ ಇಷ್ಟವಾಗಿರುತ್ತೆ ಅಂತ ನಾನು ಭಾವಿಸುತ್ತಿದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.